ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel or welcome to my channel. ಇದು ಇಂಡಿಯಾದಲ್ಲಿದ್ದಾಗ ಮಾಡಿದ್ದು, ಬಟ್ ಅಪ್ಲೋಡ್ ಮಾಡೋದು ಮಿಸ್ ಆಗಿದೆ. ನಾನು ನನ್ನ ವಾರ್ಗಿತ್ತಿ ಇಬ್ಬರು ಸೇರಿಕೊಂಡು ಮನೇಲಿ ನಿಪ್ಪಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ಸಂತೆಯಲ್ಲಿ ಫ್ರೆಶ್ ಆಗಿ ತೊಗರಿಕಾಳು ಸಿಕ್ತು, ಹಾಗೆ ಶೇಂಗಾ, ಹಸಿ ಶೇಂಗಾ ಸಿಕ್ತು. ತುಂಬ ಇಷ್ಟ ನಂಗೆ, ಹೋದಾಗೆಲ್ಲ ಬೇಯಿಸ್ಕೊಂಡು ಇಲ್ಲ ಸುಟ್ಕೊಂಡು ತಿಂತಾ ಇರ್ತೀನಿ. ಈಗ ನಿಪ್ಪಟ್ಟು ಮಾಡೋದು ನೋಡೋಣ. ಫಸ್ಟ್ ಟೈಮ್ ಇಬ್ಬರು ಟ್ರೈ ಮಾಡ್ತಾ ಇದ್ದೀವಿ. ಫಸ್ಟಿಗೆ ಒಂದು ಬೇಸನ್ ತೊಗೊಂಡು ದೊಡ್ಡದು, ಅದರಲ್ಲಿ ಒಂದಿಷ್ಟು ಎಳ್ಳು ಹಾಕಿದ್ದೀವಿ. ಕರಿಬೇವನ್ನು ಆ್ಯಕ್ಚುಲಿ ಹುರಿಬೇಕಿತ್ತು, ಬಟ್ ನಾವು ಹಾಗೆ ಇಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಒಂದು ಚಿಕ್ಕ ಬೇಸನಲ್ಲಿ ಕಡಲೆ ಮತ್ತು ಶೇಂಗಾ ಎರಡನ್ನೂ ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ, ಫುಲ್ ನುಣ್ಣಗೇನು ರುಬ್ಕೊಂಡಿಲ್ಲ. ಈಗ ಬೇಸನ್ ಒಳಗಡೆ ಈ ಎರಡೂ ಕಡಲೆ ಮತ್ತು ಶೇಂಗಾ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀವಿ. ಅಂದಾಜು ಒಂದು ಕಪ್ ಕಡಲೆ, ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿರೋದು. ಎರಡನ್ನೂ ಬೇಸನಲ್ಲಿ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈ ಮಿಕ್ಸ್ಚರ್ಗೆ ಒಂದಿಷ್ಟು ಅಜ್ವಾಯಿನ, ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟಿಗೆ ಒಂದು ಸ್ವಲ್ಪ ಹಾಕಿದ್ವಿ, ಈಗೆಲ್ಲ ಪೌಡ್ರನ್ಗಳನ್ನ ಹಾಕಿದ್ವಲ್ಲ, ಸೊ ಹಾಗಾಗಿ ಅದು ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ವಿ ಎಳ್ಳು, ಜೀರಿಗೆ, ಅಜ್ವಾಯಿನ. ಚಿಕ್ಕ ವಯಸ್ಸಲ್ಲಿ ನಮಗೆ ಸ್ನ್ಯಾಕ್ಸ್ ಅಂತಂದರೆ ಈ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕೊಬ್ಬರಿ ಬಿಸ್ಕಿಟು ಈ ಥರ ಎಲ್ಲ. ಸೊ ಅದನ್ನು ಈಗ ನಾವೇ ಮಾಡೋದು ಕಲಿತಾಗ, ಮಾಡ್ಕೊಂಡು ತಿಂದಾಗ ಅದರ ರುಚಿನೇ ಬೇರೆ ಅಲ್ವಾ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಆ ಪೌಡ್ರಿಗೆ ತಕ್ಕಷ್ಟು ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಕೆಲವರು ಒಣಮೆಣ್ಸಿಕಾಯಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲ ತರಿತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ತಾರೆ. ಇದರ ಜೊತೇಲಿ ನಾವು ಒಂದು ಕಪ್, ಒಂದು ಚಿಕ್ಕ ಕಪ್ಪಷ್ಟು, ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದಕ್ಕೆ ಫೈನಲ್ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು, ಹುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಳ್ತಾ ಇದ್ದೀವಿ. ನನ್ನ ವಾರ್ಗಿತ್ತಿ ಚಿರೋಟಿ ರವೆ ಹಾಕೋಣ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ಬೋದು, ಗರ್ಗರಿಯಾಗಿ ಬರುತ್ತೆ ಅಂತಂದ್ಲು. ಸೊ ಹಾಗಾಗಿ ಒಂದಿಷ್ಟು ಚಿರೋಟಿ ರವೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಈಗ ಇದಕ್ಕೆ ಕಾಯಿಸಿರೋ ಎಣ್ಣೆ ಒಂದೆರಡು ಸ್ಪೂನ್ ಹಾಕಿಬಿಟ್ಟು ಮತ್ತೆ ಕಲಿಸ್ಕೊಳ್ತಾ ಇದ್ದೀವಿ. ಎಣ್ಣೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಇನ್ನು ಸ್ವಲ್ಪ ಬಿಸಿ ಮಾಡಿ, ಬಿಸಿ ಕಮ್ಮಿ ಇತ್ತು ಆವಾಗಲೇ, ಸೊ ಹಾಗಾಗಿ ಮತ್ತೊಂದು ಸಲ ಬಿಸಿ ಮಾಡಿಕೊಂಡು ಮತ್ತೆ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ತಾ ಇದ್ದೀವಿ. ಹೇಗೆ ಬರ್ತಾ ಇದೇನೋ ಗೊತ್ತಿಲ್ಲ. ಮುಂಚೆ ಸ್ವಲ್ಪ ಖಾರ ಪುಡಿ ಹಾಕಿದ್ದು ನೀವು ನೋಡಿದ್ದೀರಾ, ಅದ್ರ ಜೊತೆಲಿ ಮತ್ತೆ ಒಂದಿಷ್ಟು ಒಣಮೆಣ್ಸಿನ್ಕಾಯಿನ ಮುರಿದು ಮುರಿದು ಹಾಕ್ತಾ ಇದ್ದೀವಿ, ಸ್ವಲ್ಪ ಟೇಸ್ಟಿಗಿರಲಿ ಅಂತ. ಈಗ ಎಲ್ಲ ಹಾಕಾದ್ಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀವಿ.
ಈ ಥರ ಚಪಾತಿ ಹಿಟ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಮುಟ್ಟಿ ನೋಡ್ತಾ ಇದ್ದೀವಿ ತೋತ್ ಮಾಡಿ. ಸೊ ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಹಿಟ್ಟನ್ನು ಕಲಿಸ್ಕೊಂಡಾದಮೇಲೆ ನಾವು ಚಪಾತಿ ಹಿಟ್ಟು ಥರ ಒಂದಿಷ್ಟೊತ್ತು ನೆನೆಸಿಡಬೇಕು ಅನ್ನೋದೇನಿಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆ ಥರ ನೆನೆಸಿಡ್ತೀವಲ್ವ ಚಪಾತಿ ಹಿಟ್ಟು, ಆ ಥರ ನೆನೆಸೋ ಅವಶ್ಯಕತೆ ಇಲ್ಲ. ಈ ಒಂಥರ ಹಿಟ್ಟು ರೆಡಿ ಆದ ಕೂಡಲೇ ನಾವು ನಮ್ಗೆ ಯಾವ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಂಡ್ಬಿಟ್ಟು ನಾವಿಲ್ಲಿ ಎಣ್ಣೆ ಪೇಪರನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಒಂದು ಚಿಕ್ಕ ಚಿಕ್ಕ ಲೋಟ ತೊಗೊಂಡು ಹಿಂಗೆ ಪ್ರೆಸ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮ್ಗೆ ಯಾವ ಬೇಕೋ ಆ ಥರ ಶೇಪಲ್ಲಿ ಮಾಡ್ಕೊಂಡು ಕೆಲವರು ಲತ್ ಲತ್ತಣಿಗೆ ತೊಗೊಂಡು ಊದ್ಕೊಂಡು ಮಾಡ್ತಾರೆ. ಸೊ ಅದು ಕೆಲವೊಂದು ದಪ್ಪ ಬರುತ್ತೆ, ಕೆಲವೊಂದು ಬೇಯ್ಕೊಳ್ಳೋದಿಲ್ಲ.
ನಾವು ಕೂಡ ಇಲ್ಲಿ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಎಲ್ಲ ಟ್ರಯಲ್ಗಳನ್ನ.
ಸೊ ಅದನ್ನು ನೋಡಿಕೊಂಡು ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೋಬೋದು. ಎಲ್ಲ ಟ್ರಯಲ್ಗಳನ್ನ ಮಾಡ್ತಾಯಿದ್ವಿ. ನೀವು ಆದಷ್ಟು ಒಂದೇ ಕಪ್ ಮೆಷರ್ಮೆಂಟಿಗೆ ತೊಗೊಂಡ್ರೆ ಈ ಥರ, ಸೊ ಅದೇ ಒಂದು ಸೈಜಲ್ಲೇ ಮಾಡ್ತಾ ಹೋದಾಗ ಶೇಪ್ಸು ಚೆನ್ನಾಗಿ ಬರುತ್ತೆ, ಎಲ್ಲದು ನಿಪ್ಪಟ್ಟುಗಳ್ದು ಚೆನ್ನಾಗೂ ಇರುತ್ತೆ ನೋಡಲಿಕ್ಕೂ ಕೂಡ. ನೋಡಿದ್ರಲ್ಲ ನಮ್ಮ ನಿಪ್ಪಟ್ಟು ನಾವು ಮಾಡಿರೋ ರೀತಿ. ಮಾಡುವಾಗ ಎಲ್ಲಿ ಏನು ಮಿಸ್ಟೇಕ್ ಆಗುತ್ತೋ, ಎಲ್ಲಿ ಕೆಟ್ಟೋಗುತ್ತೋ ಅಂತ ಅಂದ್ಕೊತಾ ಇದ್ವಿ. ಬಟ್ ಸ್ಟಿಲ್ ಫೈನಲಿ ಸಕ್ಸಸ್ ಆದ್ವಿ ನಿಪ್ಪಟ್ಟು ಮಾಡೋದ್ರಲ್ಲಿ. ನಿಪ್ಪಟ್ಟಂತೂ ಟೇಸ್ಟಿಯಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ನೀವು ಒಂದು ಟೇಸ್ಟ್ ಮಾಡಿ ನೋಡಿಕೊಂಡು ಆಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಹೊರಗಡೆಯಿಂದ ತಂದು ತಿನ್ಕೊಳೋ ಬದಲು ಈಸಿಯಾಗಿ ಮನೇಲೇ ಮಾಡ್ಕೊಳ್ಬೋದು. ನೀವು ಕೂಡ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬಂದೇ ಬರುತ್ತೆ.